ಇದು ಬುರ್ಜ್ ಖಲೀಫಾ 124ನೇ ಅಂತಸ್ತಿಗೆ ಗಗನವನ್ನು ಚುಂಬುವ, ಆಕಾಶವನ್ನು ಮುಗಿಲನ್ನು ಮುಟ್ಟುವ ಎತ್ತರದಲ್ಲಿ ನಮ್ಮ ಸಾಯರಬಾನು ಅವರು ಇಲ್ಲಿ ಕಾಣಿಸ್ತಾ ಇದ್ದಾರೆ. ನನಗೇನು ಜ್ಞಾಪಕ ಬಂತು ಅಂತ ಹೇಳಿದ್ರೆ, ಭಾರತ ದೇಶದ ಮೌಂಟ್ ಎವರೆಸ್ಟ್ ಪರ್ವತವನ್ನು ಪ್ರಪ್ರಥಮ ಬಾರಿಗೆ ತಾನ್ಸೇನ್, ಹಿಲೇರಿ ಮತ್ತು ಬಚೇಂದ್ರಿ ಪಾಲ್ ಅವರು ಹೋಗಿ ಭಾರತ ದೇಶದ ಒಂದು ಬಾವುಟವನ್ನು ಅಲ್ಲಿ ಹಾರಿಸಿದ್ದು ಜ್ಞಾಪಕಕ್ಕೆ ಬಂತು. ಆದರೆ ನಾವು ಇಲ್ಲಿ ಬಂದಿದ್ದು ಲಿಫ್ಟ್ ಮೂಲಕ. ಲಿಫ್ಟ್ ಮೂಲಕ ಬಂದಿದ್ದೀವಿ. ಲಿಫ್ಟು ಬುರ್ಜ್ ಖಲೀಫಾದ ಪಾತಾಳದ 4ನೇ ಮಹಡಿಯಿಂದ ನಾವು ಮೇಲಕ್ಕೆ ಏರಿದ್ದು. ಆ ಸ್ಪೀಡ್ ಎಷ್ಟಿತ್ತು ಅಂತ ಹೇಳಿದ್ರೆ, ನಾವು 1, 2, 3, 4, ಒಂದು 124 ಎಣಿಸೋದು ಎಷ್ಟು ವೇಗ ಸಮಯ ತಗೊಳುತ್ತೋ ಅಷ್ಟು ವೇಗದಲ್ಲಿ ನಾವು 124ನೇ ಅಂತಸ್ತಿಗೆ ಬಂದು ಈ ವಿಹಂಗಮ ನೋಟವನ್ನು ಈ ಸಣ್ಣ ಕ್ಯಾಮರಾದಲ್ಲಿ ನಾವು ಸೆರೆ ಹಿಡಿತಾ ಇದ್ದೀವಿ. ಸಾರಬಾನವ್ರು, ಏನು ಅನಿಸ್ತಾ ಇದೆ ನಿಮಗೆ? ಮಾತಾಡಿ, ಮಾತಾಡ್ರಿ. ನೀವು ದೇಶದ ಎತ್ತರವಾದ, ವಿಶ್ವದಲ್ಲೇ ಎತ್ತರವಾದ ಕಟ್ಟಡದ ತುತ್ತ ತುದಿಯಲ್ಲಿದ್ದೀರಿ ನೀವು.
ತುಂಬ ಚೆನ್ನಾಗಿದೆ.
ಹಾಂ, ಏನು ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಮ್ಗೆ ಹೇಗೆ ಫೀಲ್ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ. ನೋಡಿ, ವಿಶ್ವದ ಎಲ್ಲ ಮೂಲೆ ಮೂಲೆಯಿಂದ, ಪ್ರತಿಯೊಂದು ದೇಶದ ಮೂಲೆ ಮೂಲೆಯಿಂದ ಜನಗಳು ಇಲ್ಲಿ ವೀಕ್ಷಣೆ ಬರ್ತಾ ಇದ್ದಾರೆ.
ಮಂಗ್ಲಿಂಗೆ ಮೊಬೈಲ್.
ಇದು ವಿಶ್ವದ ಒಂದು ದಾಖಲೆ. ನನಗೇನು ಅನಿಸ್ತಾ ಇದೆ ಅಂದರೆ, ಪ್ರತಿಯೊಂದು ವಿಶ್ವದ ಪರಂಪರೆ, ಸಂಸ್ಕಾರ, ಒಂದು ದೇಶದ ವಿವಿಧತೆಗಳ ಎಲ್ಲವನ್ನು ಕ್ರೋಢೀಕರಿಸಿ ಈ ಜಾಗದಲ್ಲಿ ನಾವು ನೋಡ್ಬೋದು ಅಂತ ಅನಿಸ್ತಾ ಇದೆ.
ಬೇಟೆ.
ವಿಶ್ವದಲ್ಲಿ ಬಹಳ ವಿಸ್ಮಯವಾಗಿರ್ತಕ್ಕಂಥ ಒಂದು ಜಾಗ ಇದು. ಪ್ರತಿಯೊಬ್ಬರು ಈ ಎತ್ತರದ ಕಟ್ಟಡದಿಂದ ಈ ಕಣ್ಮನ ಸೆಳೆಯುವ ಈ ದೃಶ್ಯವನ್ನು ನೋಡ್ಬೋದು. ಬಹಳ ದೂರ ದೂರ ದೂರದವರೆಗೂ ನಾವೆಲ್ಲವನ್ನು ವೀಕ್ಷಣೆ ಮಾಡ್ಬೋದು. ಜೈ ಧನ್ಯೋಸ್ಮಿ, ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್. Thank you ಸಾರಬಾನು ಅವರೇ.